ಈಗ ನಾನ್ನೂರ ಇಪ್ಪತ್ತ ಐದನೇ ಕಥೆಯನ್ನು ಕೇಳೋಣ. ಪೂರ್ವದಲ್ಲಿ ಹೈಹೈ ವಂಶದಲ್ಲಿ ಹುಟ್ಟಿದಂತಹ ಒಬ್ಬ ರಾಜ ಕಾಡಿನಲ್ಲಿ ಮೃಗಬೇಟೆಗಾಗಿ ಬಂದಿದ್ದ. ಅರಣ್ಯದಲ್ಲಿ ಸಂಚರಿಸುತ್ತಾ ಇರುವಾಗ ಹುಲ್ಲುಗಳು ಪೊದರುಗಳು ಎಲ್ಲ ಬೆಳೆದಿರುವ ಸ್ಥಳದಲ್ಲಿ ಒಬ್ಬ ಕೃಷ್ಣಾಜಿನವನ್ನು ಹೊದ್ದುಕೊಂಡಿದ್ದ ಒಬ್ಬ ಮುನಿಯನ್ನು ನೋಡಿದ. ರಾಜ ಅದು ಜಿಂಕೆ ಅಂತ ತಿಳ್ಕೊಂಡು ಬಾಣ ಬಿಟ್ಟೇ ಬಿಟ್ಟ. ಆ ಮುನಿಕುಮಾರ ಪ್ರಾಣ ಕಳ್ಕೊಂಡ್ಬಿಡ್ತಾನೆ. ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಸೀದ ಹೋದ. ಹೈಹೈ ವಂಶದ ರಾಜರ ಹತ್ರ ಹೋಗಿ ವಿಷಯ ತಿಳಿಸುತ್ತಾನೆ. ಈ ಹಣ್ಣುಗಳನ್ನು ಗೆಣಸನ್ನು ತಿಂದು ತಪಸ್ಸು ಮಾಡ್ತಿದ್ದ ಒಬ್ಬ ರಾಜಕುಮಾರನ್ನು ಕೊಂದುಬಿಟ್ಟೆ, ಈಗ ಏನು ಮಾಡಬೇಕು ಅಂತ ಗೋಳಾಡ್ತಾನೆ. ಅಲ್ಲಿ ಬಂದು ನೋಡ್ತಾನೆ, ಆ ಮುನಿ ಬಿದ್ದಿದ್ದಾನೆ. ಇದು ಯಾವ ಮುನಿಯ ಮಗ ಅಂತ ಆಲೋಚನೆ ಮಾಡ್ತಾ ಹೋಗ್ತಾನೆ. ತ್ರಕ್ಷ ಎಂಬ ಹೆಸರುಳ್ಳ ಕಶ್ಯಪರ ಮಗ ಅರಿಷ್ಟನೇಮಿ ಎಂಬ ಋಷಿಗಳು ಅಲ್ಲಿ ಕೂತಿದ್ರು. ಈ ಅರಿಷ್ಟನೇಮಿಯ ಹತ್ರ ಹೋಗ್ತಾನೆ, ನಮಸ್ಕಾರ ಮಾಡಿದ. ಏನಾಗಬೇಕಪ್ಪ ನಿಮ್ಮಿಂದ ಅಂದರು. ಅವರು ಸತ್ಕಾರವೆಲ್ಲ ಮಾಡ್ತಾರೆ ಬಂದವರಿಗೆ. ಋಷಿಗಳೇ, ನಾವು ಸತ್ಕಾರಕ್ಕೆ ಅರ್ಹರಲ್ಲ, ಬಹಳ ಪಾಪ ಕೆಲಸ ಮಾಡಿಬಿಟ್ಟೆವು, ಬ್ರಹ್ಮಹತ್ಯೆಯನ್ನು ಮಾಡಿಬಿಟ್ಟೆವು ನಾವು ಅಂದರು. ಅದಕ್ಕೆ ಅರಿಷ್ಟನೇಮಿ ಋಷಿಗಳು ಹೇಳ್ತಾರೆ, ನೀವು ಹೇಗೆ ಬ್ರಾಹ್ಮಣನ ಕೊಂದ್ರಿ, ಆ ಬ್ರಾಹ್ಮಣ ಎಲ್ಲಿ ತೋರಿಸ್ರಿ ಅಂತ ಹೇಳ್ದ. ಆಗ ಕರ್ಕೊಂಡು ಹೋಗ್ತಾನೆ. ಸರಿ, ಅಲ್ಲಿ ಹೋದರೆ ಯಾರು ಇಲ್ಲ, ಮುನಿಯ ದೇಹ ಇಲ್ಲ ಅಲ್ಲಿ. ಹುಡುಕಿ ಹುಡುಕಿ ಸಾಕಾಯ್ತವರಿಗೆ. ಅರಿಷ್ಟನೇಮಿ ಹೇಳ್ತಾರೆ, ನೀವು ಕೊಂದಿರುವ ಮುನಿಯ ಮುನಿಯ ಯಾರು, ಮುನಿಕುಮಾರ ಯಾರು ಗೊತ್ತಾ? ಇವನ ನೋಡಿ ಅಂತ ಹೇಳಿ ತನ್ನ ಮಗನನ್ನು ಕರೀತಾರೆ. ಆ ಮುನಿಕುಮಾರ ಬಂದ, ಎಲ್ಲ ಇವನಿಗೆ ಬಾಣ ಬಿಟ್ಟದ್ದು, ಇವನೇ ಅಲ್ಲಿ ಪ್ರಾಣ ಕಳ್ಕೊಂಡು ಬಿದ್ದದ್ದಲ್ವಾ, ಇದು ಹೇಗೆ ಇಲ್ಲಿ ಬಂದ ಅಂತ ಹೇಳಿದ್ರು. ಕೇಳಿದ ರಾಜ. ಅದಕ್ಕೆ ಅರಿಷ್ಟನೇಮಿಗಳು ಹೇಳ್ತಾರೆ, ಹ್ಮ್ ರಾಜರೇ, ಮೃತ್ಯುವು ನಮ್ಮ ಬಳಿಗೆ ಬರುವುದಿಲ್ಲ, ಅದಕ್ಕೆ ಕಾರಣ ಇದೆ. ನಾವೆಲ್ಲರೂ ಶುದ್ಧ ಆಚಾರವುಳ್ಳವರಾಗಿದ್ದೇವೆ, ದೇವತೆಗಳನ್ನು ಯಾವಾಗಲೂ ಧ್ಯಾನ ಮಾಡ್ತಾ ಇರ್ತೇವೆ, ಧರ್ಮವನ್ನು ಅನುಷ್ಠಾನ ಮಾಡ್ತಾ ಇರ್ತೇವಯ್ಯ, ಅತಿಥಿ ಸತ್ಕಾರ ನಡೀತಲೇ ಇರುತ್ತೆ. ಹೋಗಿ ಬನ್ನಿ, ನಿಮಗೆ ಬ್ರಹ್ಮಹತ್ಯೆಯ ದೋಷ ಇರುವುದಿಲ್ಲ ಇಟ್ಟು ಹೇಳಿ ಅವರನ್ನ ಕೊಟ್ಟು ಕಳಿಸ್ತಾರೆ. ಅರಿಷ್ಟನೇಮಿಯನ್ನು ಅರ್ಚನೆ ಮಾಡಿ ಅವರ ಅನುಗ್ರಹವನ್ನು ಪಡೆದು ರಾಜರೆಲ್ಲ ಹೊರಟಿದ್ದಾರೆ. ಶ್ರೀಕೃಷ್ಣಾರ್ಪಣ ವಸ್ತು.